ಘಟನೆಗಳಾಗ್ತದ ಅಥವಾ ಅಕಸ್ಮಾತ್ ಏನೋ ಒಡ ಆಕಸ್ಮಿಕವಾಗಿ ನಡೆಯುವಂತ ಘಟನೆಗಳೇ ಬೇರೆ. ಆದ್ರೆ ಯಾವುದೇ ಒಂದು ಅಪರಾಧ ಆಗ್ಬೇಕಾತಂದ್ರ ಅಥವಾ ಘಟನೆ ಆಗ್ಬೇಕಾತಂದ್ರ, ಜಗಳ ಆಗ್ಬೇಕಾತಂದ್ರ ಎಲ್ಲಾ ರೀತಿ ಗೊತ್ತೇ ಇರ್ತದ. ಮುಂದೆ ಹಿಂಗ ಆಗ್ತದ, ಹಿಂಗ ಆಗ್ತದ, ಇದಾಗ್ತದ, ಅದಾಗ್ತದ ಅಂತ ಎಲ್ಲ ಗೊತ್ತಿರ್ತದ. ಗೊತ್ತಿದ್ದು ನಾವು ಮಾಡ್ತೀವಂತಂದ್ರೆ ನಮ್ಕಿಂತ ದಡ್ರ ಯಾರು ಉಳಿದಿಲ್ಲ. ಅದಕ್ಕ ಇಲ್ಲಿಗೆ ಬಂದ್ಮೇಲೆ ನೀವು ಒಳಗ್ ಬಂದ್ಮೇಲೆ ದಿನಂಪ್ರತಿ ಕೊಳೆಯೋದು ಇದು ಮನಸ್ಸಿನಾಗ ಆ, ಅದೇ ವಿಚಾರಗಳು ಇದಾಗಿ ಇದಾಗಿ ಮತ್ತಷ್ಟು ಏನಾಗುತ್ತ, ಆ, ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾರ. ಆ ನೂರ ಎಂಟು ವಿಚಾರಗಳು ಬರ್ತಾವ. ಸಾಕಷ್ಟು ಜನ ಜೀವನದಲ್ಲಿ ಜಿಗುಪ್ಸೆಗೊಳ್ತಾರ. ಇದೆಲ್ಲ ಯಾಕಾಗ್ತದ? ದ್ವೇಷ ಸಾಧನೆ. ದ್ವೇಷ ದ್ವೇಷದಿಂದ ಏನೂ ಸಾಧನೆ ಮಾಡಕ್ ಆಗುದಿಲ್ಲ. ಅದಕ್ಕೆ ಎಲ್ಲರ ಪರವಾಗಿ, ನಾವು ವೇದಿಕೆ ಮೇಲಿದ್ದಂತ ಎಲ್ಲರ ಪರವಾಗಿ, ಅವರು ಮೇಡಮ್ ಅವರು ಮತ್ತು ಅವರ ಸಹೋದ್ಯೋಗಿಗಳು ಲಯನ್ಸ್ ಕ್ಲಬ್ ವತಿಯಿಂದ ಅಲ್ಲಿ ಮಂಡ್ಯದಿಂದ ಬಂದಿದ್ದಾರೆ. ಅವ್ರು ಇಲ್ಲಿ ತನಕ ಬಂದು ತಮಗೆ ಹೆಲ್ಪ್ ಮಾಡ್ಬೇಕಂತ ಅನ್ನೋ ವಿಚಾರಕ್ಕೆ ಬಂದಿದ್ದಾರೆ. ಅವರು ಒಂದು ಹೃದಯ ವಿಶಾಲತೆಗೆ ನಾವು ಧನ್ಯವಾದ ಹೇಳೋಣ. ಆದ್ರೆ ಒಂದು ವಿಷಯ, ನೀವು ಚೆನ್ನಾಗಿರಿ. ನಾವು ಮನುಷ್ಯರೇ ಹುಟ್ಟಿದೀವಿ. ಮನುಷ್ಯ ಜನ್ಮ ಬರೋದು ಅಪ್ರ ಬಹಳ ಬಹಳಷ್ಟು ಜೀವ ಇದನ್ನ ಜನ್ಮಾಂತರಗಳನ್ನು ಪಡೆದ ನಂತರ ಮನುಷ್ಯ ಜನ್ಮ ಬರ್ತದ. ಆ ಮನುಷ್ಯ ಜನ್ಮ ಬಂದಾಗ ನಾವು ಈಗ ಒಂದು ಹಾಡ ಕೇಳಿದ್ರಿ, ಒಳಿತು ಮಾಡು ಮನುಷ್ಯ ನೀನಿರೋದು ನೂರು ದಿವಸ ಅಂತೇಳಿ ಹಾಡ ಕೇಳಿದ್ರಿ. ಅದು ಎಲ್ಲರ ಜೀವನಕ್ಕೂ ಅನ್ವಯ ಆಗತ್ತ. ಅದರ ಸಲುವಾಗಿ ಎಲ್ಲರೂ ಒಳ್ಳೇದನ್ನ ಮಾಡಿ ಸದ್ಯ ನೀವು ಒಳ್ಳೆ ಮನುಷ್ಯರಾಗಿ ಮುಂದೆ ಅಕಸ್ಮಾತ್ ನೀವು ಹೊರಗೆ ಬಂದ್ರೆ ಆ ದ್ವೇಷ ಸಾಧನೆಯಿಂದ ಏನೂ ಆಗುದಿಲ್ಲ. ಅದು ದ್ವೇಷವನ್ನು ಇಲ್ಲೇ ಮರಿಬೇಕು. ಮುಂದಿನ ಜೀವನ ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಗೆಲ್ರಿಗೂ ಆ ಭಗವಂತ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, thank you.
ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು ಬರೀ ಪೊಲೀಸರ ಜವಾಬ್ದಾರಿ ಅಲ್ಲ.